ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸತ್ತಿ ಗ್ರಾಮದಲ್ಲಿರುವ ಬಸವಶ್ರೀ ಶಿಕ್ಷಣ ಹಾಗೂ ಗ್ರಾಮೀಣ ಅಭಿವೃದ್ಧಿ ಸಂಘದ ಪಾಟೀಲ್ ಪಬ್ಲಿಕ್ ಆಂಗ್ಲ ಮಾಧ್ಯಮ ಶಾಲೆಯು ಗ್ರಾಮೀಣ ಭಾಗದಲ್ಲಿನ ಮಕ್ಕಳಿಗೆ ವಿವಿಧ ರೀತಿಯ ಜ್ಞಾನವನ್ನು ನಿರಂತರವಾಗಿ ಒದಗಿಸ್ತಾ ಇದೆ. ಅದರಂತೆ ಪ್ರಜಾಪ್ರಭುತ್ವದಲ್ಲಿ ಮಹತ್ವವಾಗಿರುವ ಚುನಾವಣೆ ಕುರಿತಾಗಿ ಶಾಲಾ ಮಕ್ಕಳಿಗೆ ಅಣಕು ಮಾದರಿ ಮತದಾನ ಆಯೋಜಿಸಲಾಗಿತ್ತು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಅಣಕು ಮಾದರಿಯ ಮತದಾನ ತಿಳುವಳಿಕೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಖುಷಿ ಖುಷಿಯಾಗಿ ಮತದಾನವನ್ನ ಮಾಡಿದ್ರು.
ಅಂದ್ರೆ ಏನ್ರ ಹೇರ ರೀ ವೋಟಿಂಗ್ ನಡೀತಾವ್ರಿ. ನೀವು ಲೀಡ್ರ್ ಎದ್ದು ಬರ್ಲಿ, ನೀವು ನಿಲ್ ಬರ್ರಿ ಲೀಡ್ರಲ್ಲಿ ಬರ್ರಿ, ಲೀಡ್ರ್ ಎದ್ದು ನಿಲ್ ಬರ್ರಿ. ನಿಮಗೆ ಡೌಟ್ ಇತ್ತ ನಿಲ್ಲೋದು, ಯಾರು ಹೇಳಾಕತ್ತಿರೋ ಮಾಡಾಕತ್ತಿರೋ ನಿಲ್ಬೋದು. ಹೇಳ ಸೃಜನ, ಹೇಳಿ ನಿಲ್ ಮೊದ್ಲು ನಿಲ್ಲ. ಆದ್ರೆ ಸೃಜನ ಯಾವ ಮೇಡಮ್ ಒಮ್ಮೆ ಡೌಟ್ ಇತ್ತ ಮೊದ್ಲು ನಿಲ್ಬೋದು.
ಕುತೂಹಲ ಭರಿತರಾಗಿ ಶಾಲಾ ಮಕ್ಕಳು ಜನಪ್ರತಿನಿಧಿಗಳನ್ನ ಹೇಗೆ ಆಯ್ಕೆ ಮಾಡಬೇಕು, ಅವರನ್ನ ಹೇಗೆ ಆಯ್ಕೆ ಮಾಡಲು ಇರುವ ಮಾನದಂಡಗಳು ಯಾವುವು ಅನ್ನೋದನ್ನ ಅಣುಕು ಚುನಾವಣೆಯ ಅಧಿಕಾರಿಗಳಾದ ಶಾಲಾ ಶಿಕ್ಷಕಿಯರಿಂದ ಮಾಹಿತಿಯನ್ನ ತಿಳಿದುಕೊಂಡ್ರು. ಶಾಲಾ ಮಕ್ಕಳಿಗೆ ಪ್ರತಿಯೊಂದು ವಿಷಯದ ಕುರಿತು ಜ್ಞಾನ ಒದಗಿಸುವ ಕಾರ್ಯಕ್ಕೆ ಶಾಲಾ ಆಡಳಿತ ಮುಂದಾಗಿದೆ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಭವ್ಯ ಭಾರತದ ಹಿತದೃಷ್ಟಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನದ ಹಕ್ಕುಗಳ ಜಾಗೃತಿ ಮೂಡಿಸಲು ಶಾಲಾ ಕಾಲೇಜು ಮಕ್ಕಳಿಗೆ ಮತದಾನ ಕುರಿತು ಮಕ್ಕಳಿಗೆ ತಮ್ಮ ಹಕ್ಕುಗಳ ಕುರಿತು ಜಾಗೃತಿ ಮೂಡಿಸುವುದು ಅವಶ್ಯಕವಾಗಿದೆ. ಮುಂಬರುವ ದಿನಗಳಲ್ಲಿ ಮಕ್ಕಳ ಜ್ಞಾನ ವಿಕಾಸಗೊಳಿಸೋಕೆ ಪೂರಕ ಚಟುವಟಿಕೆಗಳ ಮೂಲಕ ನಿರಂತರ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದು ವಿಶೇಷ. Uday Hosmani, K M M Kannada news, Chikkodi.